ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಪ್ರತಿಮೆಯನ್ನು, ಬಿ.ಆರ್. ಅಂಬೇಡ್ಕರ್ ಪ್ರತಿಮೆಯನ್ನು, ಅದರ 12 ಅಡಿ ಕಂಚಿನದು, ಅಂದರೆ ಇಡೀ ರಾಜ್ಯದಲ್ಲೇ ರಾಜ್ಯಕ್ಕೆ ಒಪ್ಪುವಂಥ 39 ಲಕ್ಷದ ಒಂದು ಉನ್ನತವಾದಂಥ ರಾಜ್ಯ ಒಪ್ಪತಕ್ಕಂಥ ಜನರು ಒಪ್ಪತಕ್ಕಂಥ ಒಂದು ಪ್ರತಿಮೆಯನ್ನು ಕೊಡಿಸಿದ್ದಾರೆ. ಅವರ ಸಹಾಯದಿಂದ ಇವತ್ತು ಏನು ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಒಂದು ಪ್ರತಿಮೆ ಅನಾವರಣಗೊಳ್ತಾ ಇದೆ. ಹಂಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ತುಮಕೂರು ನಗರದ ಮತ್ತು ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ಜಾತಿ ಜನರು, ಅಂದರೆ ಎಲ್ಲ ಧರ್ಮದ ಜನರು, ಎಲ್ಲ ಸಂಘಟನೆ ಮುಖಂಡರು, ಕನ್ನಡ ಸಂಘಟನೆ ಆಗಿರ್ಬೋದು, ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ರೈತ ಸಂಘಟನೆಗಳಾಗಿರ್ಬೋದು, ಕಾರ್ಮಿಕ ಸಂಘಟನೆ ಆಗಿರ್ಬೋದು, ಮಹಿಳಾ ಸಂಘಟನೆಗಳಾಗಿರ್ಬೋದು, ಎಲ್ಲರ ಹೋರಾಟದ ಪ್ರತಿಫಲವಾಗಿ ಹೋರಾಟದ ಒಂದು ಹಿನ್ನೆಲೆಯಲ್ಲಿ ಈ ಪ್ರತಿಮೆಯನ್ನು ಕೊಡಿಸಿದ್ರೆ, ಹಾಗಾಗಿ ಎಲ್ಲ ಸಂಘಟನೆಯ ಪರವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ನಾನು ಈ ಸಂದರ್ಭದಲ್ಲಿ ರೇಡಿಯೋ ಸಿದ್ಧಾರ್ಥ ಒಂದು ಕಾರ್ಯಕ್ರಮದಡಿಯಲ್ಲಿ ನಾನು ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ. ಈ ಚಳವಳಿ ಹೇಗೆ ಹುಟ್ಕಂತು ಅಂತಂದರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಮಾಡಬೇಕು ಅಂತ ಹೇಳಿ ಸುಮಾರು 35 ವರ್ಷಗಳ ಕಾಲದ ಹೋರಾಟ. ಅಂದರೆ ಈ ಹೋರಾಟದ ಹಿನ್ನೆಲೆ BJP ಸರ್ಕಾರ ಇದ್ದತಕ್ಕಂಥ ಕಾಲದಲ್ಲಿ ಸುರೇಶ್ ಕುಮಾರ್ ಜಿಲ್ಲಾ ಮಂತ್ರಿಯಾಗಿದ್ದರು. ಆಗ ನಾವೆಲ್ಲ ದಲಿತ ಸಂಘಟನೆಗಳು ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ 3 ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸ್ಬೇಕು ಅಂತೇಳಿ ಆಗ ಹೋರಾಟ ಮಾಡ್ದೆ. 3 ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸಿದ್ರು. 3 ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸಿ, ಒಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ, ಎರಡನೇದು ಡಾಕ್ಟರ್ ಬಾಬು ಜಗಜೀವನರವರ ಪ್ರತಿಮೆ, ಮೂರನೇದು ಬಸವಣ್ಣನವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ 3 ಪ್ರತಿಮೆಗೆ ಶಿಲಾನ್ಯಾಸ ಮಾಡಿದರು. ಶಂಕುಸ್ಥಾಪನೆಯೂ ಸಹ ಮಾಡಿದರು. ಏನೋ ಸುಪ್ರೀಂ ಕೋರ್ಟ್ ಆದೇಶ ಅದ್ರ ಮಧ್ಯೆ ಏನು ಬಂತು ಅಂತಂದರೆ, ಒಂದು ಈ ಪ್ರತಿಮೆಗಳನ್ನ ಕಾಯ್ಕೊಳೋದಿಕ್ಕೆ ಸೆಕ್ಯೂರಿಟಿ ಬೇಕಂತ ಹಿನ್ನೆಲೆಯಲ್ಲಿ ಆಗ ಅದು ಸ್ಥಗಿತಗೊಂಡ್ತು. ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ಅದೇ ಪಾರ್ಕ್ನಲ್ಲಿ ಸಾಲು ಮರದ ತಿಮ್ಮಕ್ಕ ಅವರ ಒಂದು ಸ್ಮಾರಕವನ್ನು ಮಾಡಿ ಅಲ್ಲಿ ಒಂದು ಅಭಿವೃದ್ಧಿ ಪಡಿಸಲಾಯಿತು. ಈ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ಹೇಗಿತ್ತು ಅಂತಂತಂದರೆ, 30 ವರ್ಷಗಳ ನಿರಂತರ ಕಾಲ ತುಮಕೂರು ಜಿಲ್ಲೆಯಲ್ಲಿ ಬೆಂಗಳೂರನ್ನು ಬಿಟ್ಟರೆ, ಇದು ವಿಧಾನಸೌಧದ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಬಿಟ್ಟರೆ, ಇನ್ನು ಮಧುಗಿರಿ ಇನ್ನು ಬಿಟ್ಟರೆ ಇಡೀ ರಾಜ್ಯದಲ್ಲಿ ಎಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು 12 ಅಡಿ ಎತ್ತರದ ಪ್ರತಿಮೆ ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ಉದ್ದೇಶ ಏನಂತಂದರೆ, ಎಲ್ಲ ಪ್ರತಿಮೆಗಳು ನಾವು ಕಂಡಂಗೆ ತುಮಕೂರು ವಿಶ್ವವಿದ್ಯಾಲಯ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಏನಂತಾರೆ, ಸರಸ್ವತಿ ಪ್ರತಿಮೆ, ಗಣೇಶನ ಪ್ರತಿಮೆ, ಹಲವಾರು ಗಣ್ಯ ವ್ಯಕ್ತಿಗಳ ಪ್ರತಿಮೆ, ಬಸವಣ್ಣನ ಪ್ರತಿಮೆ, ಕುವೆಂಪುರವರ ಪ್ರತಿಮೆ, ಎಲ್ಲ ಪ್ರತಿಮೆಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಯಾಕೆ ಸ್ಥಾಪನೆ ಮಾಡ್ತಾ ಇಲ್ಲ ಅಂತ ಹೇಳಿ ಇಡೀ ನಾವು ಜಿಲ್ಲಾಡಳಿತದ ಗಮನ ಸೆಳೀತಾ ಇದ್ದೋ. ಪ್ರತಿ SC ST ಸಮಸ್ಯೆಗಳ ಒಂದು ಮೀಟಿಂಗ್ನಲ್ಲಿ ಎಲ್ಲ ದಲಿತ ಸಂಘಟನೆಗಳು ಒಂದು ಒತ್ತಾಯ ಮಾಡ್ತಾ ಇದ್ದವು. ಏನು ಹಿಂದೆ ಆಳಿದಂಥ ರಾಜಕೀಯ ಪಕ್ಷಗಳು MLAಗಳಾಗಿರ್ಬೋದು, MP ಆಗಿರ್ಬೋದು, ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ಸಾಕಷ್ಟು ನಾವು ಏನೇ ಪ್ರತಿಭಟನೆ ಮಾಡಿದ್ರು ಯಾರನ್ನೂ ಈ ಪ್ರತಿಮೆಯಾಗಲಿ ಯಾವುದನ್ನು ಮನಸ್ಸು ಮಾಡಲಿಲ್ಲ. ಈ ಸತಿ ಡಾಕ್ಟರ್ ಜಿ ಪರಮೇಶ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಾಗ, ಗೃಹ ಸಚಿವರಾದ ನಾವು 2 ಬಾರಿ ಅವ್ರನ್ನ ಭೇಟಿ ಮಾಡಿ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಎಲ್ಲ ಧರ್ಮದ ಮುಖಂಡರುಗಳು, ಕನ್ನಡ ಸಂಘಟನೆಗಳು ಒಟ್ಟಿಗೆ ಸೇರೋದ್ರ ಮೂಲಕ ಎಲ್ಲರೂ ಮನವಿಯನ್ನು ತಮಗೆ ಕೊಟ್ಟು ನಿಮ್ಮ ಕಾಲದಲ್ಲಿ ಇದೊಂದು ಪ್ರತಿಮೆ ಆಗಬೇಕು. ಒಂದು ಮಾತನ್ನು ನಾವು ಹೇಳ್ದೋ, ನಿಮಗೇನಾರ ಮುಖ್ಯಮಂತ್ರಿ ಸ್ಥಾನ ಏನಾರ ಅವಕಾಶ ಆದರೆ, ಮುಖ್ಯಮಂತ್ರಿ ಆದರೆ ಅಕಸ್ಮಾತ್ ತಾವೇನಾರ ಅಂತ ಅವಕಾಶ ಒದಗಿ ಬಂದು ತಾವೇನಾರ ಮುಖ್ಯಮಂತ್ರಿ ಆದರೆ ಮೊದಲನೆಯ ಹಾರ ತಗೊಂಬಂದು ನೀವು ಆ ಪ್ರತಿಮೆಗೆ ಹಾಕಬೇಕು ಅಂತ ಹೇಳಿ ಒತ್ತಾಯ ಮಾಡ್ದು ನಾವು. ಅವತ್ತು ಅದೇನು ಮಾತು ಹೇಳ್ದೋ ಆ ಮಾತನ್ನ ಹೇಳಿದ್ರು, 2-3 ಸರಿ ಹೇಳಿದ್ರು. ನಾನು ಯಾವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅವರನ್ನ ಇಡೋದಕ್ಕೆ ನಾನು ಬದ್ಧವಾಗಿದ್ದೀನಿ, ನಾನು ಮಾಡಿಸೇ ತೀರಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ಬೇಡಿಕೆ ಏನಾಗಿತ್ತು ಅಂದರೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇಡಬೇಕು, ಸ್ಥಾಪನೆ ಮಾಡಬೇಕು. ಎರಡನೇದು ಮಹಾನಗರ ಪಾಲಿಕೆ ಮುಂದೆ ಸ್ಥಾಪನೆ ಮಾಡಬೇಕು. ಮೂರನೇದು ಅಮಾನಿಕೆರೆಯಲ್ಲಿ ಸ್ಥಾಪನೆ ಮಾಡಬೇಕು. ಯಾಕಂತಂದರೆ ಸೆಕ್ಯೂರಿಟಿ ನೆಪ ಹೇಳೋದು ಸರ್ಕಾರ. ಸೆಕ್ಯೂರಿಟಿ ಏನಂತಂದರೆ ಅಮಾನಿಕೆರೆಗೆ CCTV camera ಐತೆ, DC ಕಚೇರಿ ಮುಂದೆ CCTV camera ಐತೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ CCTV camera ಐತೆ, ಎಲ್ಲ ಇದೆಯಲ್ಲ, ಯಾಕೆ ಸೆಕ್ಯೂರಿಟಿ ಇಲ್ಲ ಅಂತ ಹೇಳಿ ದೊಡ್ಡ ಮಟ್ಟದ ಒಂದು ಚಳುವಳಿಯನ್ನು ನಾವು ಪ್ರಾರಂಭ ಮಾಡ್ದೋ. ಈ ಪ್ರಾರಂಭ ಮಾಡಿದ ಹಿನ್ನೆಲೆಯಲ್ಲಿ ಏನು ಮನಸ್ಸು ಮಾಡಿ ಅವರು ತನ್ನ ಸ್ವಂತ ಖರ್ಚಿನಿಂದ ಇವತ್ತು ತುಮಕೂರು ಮಹಾನಗರ ಪಾಲಿಕೆಯ ಮುಂಭಾಗದಲ್ಲಿ ಒಂದು ಉನ್ನತವಾದ ಕಂಚಿನ ಒಂದು ಪ್ರತಿಮೆಯನ್ನು ಮಾಡಿದರೆ, ನಾನು ಇಡೀ ನಾಡಿನ ತುಮಕೂರು ನಗರದ ಸಂಘಟನೆಗಳ ಪರವಾಗಿ, ಎಲ್ಲ ಜಾತ್ಯತೀತ ರಾಜಕೀಯ ಮುಖಂಡರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಸಾಕಷ್ಟು ಎಲ್ಲ ಒಂದು ಕಡೆ ನಮಗೆ ಒಂದು ಕಡೆ ಇದಿತ್ತು ಒಲವು ಏನಂತಂದರೆ, ನಮ್ಮ SC ST ಯಾರಾದರೂ ಒಬ್ಬರು MLA ಆಗಿದ್ದರೆ ಈ ಪ್ರತಿಮೆ ಏನಾರು ಮಾಡ್ತಿದ್ರಾ? SC ST ಜನಾಂಗದ ಯಾರಾದರೂ ಒಬ್ರು MP ಆಗಿದ್ದರೆ ಈ ಪ್ರತಿಮೆನ ಮಾಡ್ತಿದ್ರಾ? ಯಾರಾದರೂ SC ST ಜನಾಂಗದ ಜಿಲ್ಲಾ ಯಾರು ಉಸ್ತುವಾರಿ ಸಚಿವರಾಗಿದ್ದರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಮಾಡ್ತಿದ್ರ ಅನ್ನೋದೆಲ್ಲ ಒಂದು ಕಡೆ ನಮಗೆ ಕಾಡ್ತಾ ಇತ್ತು. ನಾವು ಹೇಳ್ತಿದ್ದು, ನಾವು ಯಾರನ್ನು ಸಾಕಷ್ಟು ಬೇರೆ ಬೇರೆ ಪ್ರತಿಮೆಗಳ ಬಗ್ಗೆ ಅಷ್ಟು ಆಸಕ್ತಿ ತಗೊಂಡ್ರು, ಬೇರೆ ಬೇರೆ ವೃತ್ತಕ್ಕೆ ಹೆಸರಿಡೋದ್ರ ಬಗ್ಗೆ ಅಷ್ಟು ಆಸಕ್ತಿಗಳನ್ನು ತಗೊಂಡ್ರು, ಬೇರೆ ಬೇರೆ ಸರ್ಕಲ್ಗಳಿಗೆ ಹೆಸರಿಡೋದಕ್ಕೆ ಅಷ್ಟು ಆಸಕ್ತಿಯನ್ನು ತಗೊಂಡ್ರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಡೋದಕ್ಕೆ ಆಗಲಿ ಯಾರೂ ಗಮನ ಹರಿಸ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಇಡೋದಕ್ಕೆ ಯಾರೂ ಗಮನ ಹರಿಸ್ಲಿಲ್ಲ. ಹಾಗಾಗಿ ಇದು ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಮತ್ತೇನಂದ್ರೆ ಬಾಬಾ ಸಾಹೇಬ್, ನಾನು ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಮನವಿಯನ್ನ ಈ ರೇಡಿಯೋ ಸಿದ್ಧಾರ್ಥ ಮುಖಾಂತರ ನಾನು ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ಈ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನೋತ್ಸವ 14ನೇ ತಾರೀಕು ಏನು ನಡೀತೈತೆ, ಇಡೀ ರಾಜ್ಯದ, ಇಡೀ ದೇಶದ ಎಲ್ಲ ನ್ಯಾಯಾಲಯಗಳ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪನೆ ಮಾಡ್ತಕ್ಕಂಥ ಆದೇಶವನ್ನು ಈ ದೇಶದ ಪ್ರಧಾನಿಯವರು ಮಾಡಬೇಕು. ಈ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಕಾನೂನು ಮಂತ್ರಿಗಳು ಎಲ್ಲರೂ ಆದೇಶ ಮಾಡಬೇಕು. ಅದರಲ್ಲೂ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ಯಾಕಂದರೆ ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಅಲ್ಲನ್ನು ಸ್ಥಾಪನೆ ಮಾಡಬೇಕು. ಈ ದೇಶಕ್ಕೆ ಕಾನೂನನ್ನು ತಂದುಕೊಟ್ಟವರು, ಈ ದೇಶದಲ್ಲಿ ಕಾನೂನು ಏನಾದ್ರು ನಡೀತೈತೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರಿಂದ. ಈ ದೇಶದ ಹಾರ್ಟ್, ಹೃದಯ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂದರೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ, ಎಲ್ಲ ವಿಶ್ವವಿದ್ಯಾಲಯಗಳ ಮುಂಭಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ನಮ್ಮ ಇಂದಿನ ಯುವ ಪೀಳಿಗೆಗಳು ಹೇಳ್ಬೇಕು, ಇದು ಯಾರ ಪ್ರತಿಮೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅಂತ ಹೇಳ್ಬೇಕು. ಇನ್ನು ಈ ದೇಶದ ಪ್ರಧಾನಿಯವರಿಗೆ RBI ಏನಿದೆ ಬ್ಯಾಂಕು, ಆ ಬ್ಯಾಂಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 500 ರೂಪಾಯಿ ನೋಟ್ಗೆ, 200 ರೂಪಾಯಿ ನೋಟ್ಗೆ, 10 ರೂಪಾಯಿ ಏನಿದೆ ಕಾಯಿನ್ಸು, ಆ ಕಾಯಿನ್ಸಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ ಕಾಯಿನನ್ನು ತರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಮುಖ್ಯವಾಗಿ ಇಡೀ ಪ್ರಪಂಚದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 100ನೇ ಬಾಬಾ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು 193 ದೇಶಗಳು, ಇಡೀ ಪ್ರಪಂಚ ಎಲ್ಲರನ್ನೂ ಜನ್ಮ ದಿನೋತ್ಸವನ ಆಚರಣೆ ಮಾಡ್ತದೆ. ಅಮೆರಿಕ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಚೀನಾ ಆಗಿರ್ಬೋದು, ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೊಡ್ಡ ದೊಡ್ಡ ಪ್ರತಿಮೆಗಳು, ದೊಡ್ಡ ದೊಡ್ಡ ಪ್ರತಿಮೆಗಳ 100 ಅಡಿ ಪ್ರತಿಮೆಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಆದರೆ ದುರಂತ ಏನಂತಂತಂದ್ರೆ ನಮ್ಮ ರಾಜ್ಯದಲ್ಲಿ ಎಲ್ಲೂ ಒಂದು 100 ಅಡಿ ಪ್ರತಿಮೆ ಆಗಿಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸೋದೇನಂತಂತಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರವರು, ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪನವ್ರು ಏನಿದ್ರು, ನೀವೆಲ್ಲ ಸಂವಿಧಾನದ ಪೀಠಿಕೆಯ ಬಗ್ಗೆ ಜಾಗೃತಿ ಮೂಡಿಸಿದ್ದೀರ, ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಿದ್ದೀರ, ಸಂವಿಧಾನದ ಜಾಗೃತಿ ಬಗ್ಗೆ ಕಾರ್ಯಕ್ರಮನ ಬಹಳಷ್ಟು ರೂಪಿಸಿದಿರ. ಆದರೆ ಇಡೀ ರಾಜ್ಯದಲ್ಲಿ ಒಂದು 200 ಅಡಿ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ಇವತ್ತು ಈ ಏನು ನಾಳೆ ನಡೀತಾಗ 14ನೇ ತಾರೀಕು ಏನು ಕಾರ್ಯಕ್ರಮ ಒಂದು ಡಾಕ್ಟರ್ ಜಿ ಪರಮೇಶ್ ಅವರ ಒಂದು ಅಧ್ಯಕ್ಷತೆಯಲ್ಲಿ, ಒಂದು ನಾಯಕತ್ವದಲ್ಲಿ ಏನು ತುಮಕೂರಿನಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಏನು ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆಯ ಜನತೆ ಪಕ್ಷಾತೀತವಾಗಿ, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು, CPI ಆಗಿರ್ಬೋದು, BSP ಆಗಿರ್ಬೋದು, ಇನ್ನು ಯಾವುದೇ ಪಕ್ಷದಲ್ಲೇ AAP ಆಗಿರ್ಬೋದು, KRS ಆಗಿರ್ಬೋದು, ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಜಾತ್ಯತೀತವಾಗಿ ಅಲ್ಪಸಂಖ್ಯಾತ ಜನಾಂಗದವರು, ಮುಸ್ಲಿಮರು, ಕ್ರಿಶ್ಚಿಯನ್ಸು, ಬೌದ್ಧಿಸ್ಟು, ಎಲ್ಲ ಜನರನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಆದವರಲ್ಲ. ದಿನನಿತ್ಯ ತಮ್ಮ ಬೇಡಿಕೆಗಳಿಗೆ, ತಮ್ಮ ಯಾವುದೇ ಆದರೂ ಕಾನೂನಿನಲ್ಲಿ ಸೌಲಭ್ಯ ಬೇಕು ಅಂತಂದ್ರೆ, ನಮಗೆ ಮೀಸಲಾತಿ ಬೇಕು ಅಂತಂದ್ರೆ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತೀರಾ, ಸಂವಿಧಾನದ ಹೆಸರು ಹೇಳ್ತೀರಾ. ಈ ಸಂದರ್ಭದಲ್ಲಿ ನಿಜವಾಗ್ಲೂ ನೀವು ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗ್ತತೆ. ಮತ್ತು ಈ ಪ್ರತಿಮೆಯನ್ನು ಇಡ್ತಕ್ಕಂಥ ಜಿಲ್ಲಾಡಳಿತ ಏನಿದೆ, ಜಿಲ್ಲಾ ಪಂಚಾಯತಿನ CS ಪ್ರಭು ಆಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿ ಆಗಿರ್ಬೋದು, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣಪ್ಪವರಾಗಿರ್ಬೋದು, ಇನ್ನೂ ಹಲವಾರು ಸಂಘ ಸಂಸ್ಥೆ, ಜಿಲ್ಲಾ ಆಡಳಿತ ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಿರ್ಬೋದು, ಈ ಪ್ರತಿಮೆ ಇಡೋದಕ್ಕೆ ಸಹಕರಿಸ್ತಕ್ಕಂಥ ಎಲ್ಲ ಆಡಳಿತ ವರ್ಗಕ್ಕೆ ನಾನು ತುಮಕೂರು ಜಿಲ್ಲೆಯ ದಲಿತ ಸಂಘಟನೆಗಳ ಪರವಾಗಿ, ಎಲ್ಲ ಜಾತಿಯ ಎಲ್ಲ ಜಾತಿಯ ಸಂಘಟನೆಗಳ ಪರವಾಗಿ, ಸಾರ್ವಜನಿಕರ ಪರವಾಗಿ ನಾನು ಅಭಿನಂದಿಸೋದ್ರ ಮೂಲಕ, ಅದರಲ್ಲೂ ಮುಖ್ಯವಾಗಿ ಡಾಕ್ಟರ್ ಜಿ ಪರಮೇಶ್ ಸಾಹೇಬರು ಮುಂದಿನ ದಿನಗಳಲ್ಲಿ ತುಮಕೂರು ನಗರದ ಅಭಿವೃದ್ಧಿಗೆ ಏನು ಶ್ರಮಿಸ್ತವ್ರೆ, ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿಗೆ ಶ್ರಮಿಸ್ತವ್ರೆ, ಈ ನಾಡಿನ ಜನಾಂಗದ ಪರವಾಗಿ ಮುಂದೊಂದು ದಿನ ಅವರಿಗೆ ಈ ರಾಜ್ಯದಲ್ಲಿ ಒಂದು ಮುಖ್ಯಮಂತ್ರಿ ಸ್ಥಾನ ಸಿಗಲಿ ಅಂತ ಹೇಳಿ ನಾವು ಎಲ್ಲ ಜನರ ಪರವಾಗಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ.
PN ರಾಮಯ್ಯನವರು ಮತ್ತು ವಾಲೆಚಂದ್ರ ಅವರು ನಾನು ಮಾತಾಡ್ತಾ ಇರಬೇಕಾದ್ರೆ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಾಧನೆ, ಅವ್ರ ಕೊಡುಗೆ ಏನು ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಇವತ್ತು ನಗರಸಭೆ ಮುಂದೆ, ಕಾರ್ಪೊರೇಷನ್ ಮುಂದೆ ಸ್ಥಾಪನೆ ಆಗ್ತೈತೆ, ಅದಕ್ಕೆ ಕಾರಣ ಅಂತ ಹೇಳಿದ್ದೀವಿ. ಅವರು ಒಂದು ತುಮಕೂರು ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಯ ಹೋರಾಟಗಾರರ ಸಮ್ಮುಖದಲ್ಲಿ ಒಂದು DC ಅವರ ಕಚೇರಿಯಲ್ಲಿ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಕೇವಲ ಅಂಬೇಡ್ಕರ್ ಪ್ರತಿಮೆ ಮಾತ್ರ ಇವತ್ತು ಕೊಡಿಸಿರೋದಲ್ಲ, ನಾನು ಮುಂದೆ ಸಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಏನು ಸ್ವಂತ ನಿವೇಶನ ಕೋರ್ಟಲ್ಲಿ ಡಿಸ್ಪ್ಯೂಟ್ ಇದೆ, ಅದನ್ನು ಸರಿ ಮಾಡಿಸಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪ್ರತಿಮೆನೂ ಸಹ ನಾನೇ ಕೊಡಿಸ್ತೀನಿ, ಅದನ್ನು ಅನಾವರಣ ಕೊಡಿಸ್ತೀನಿ. ಎರಡೂ ದಲಿತರ ಕಣ್ಮಣಿ, ಎರಡು ಕಣ್ಣಿದ್ದಂಗೆ. ಈ ಸಂವಿಧಾನ ತಂದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಗೋ ಹಸಿರು ಕ್ರಾಂತಿ ಹರಿಕಾರರು, ಮಾಜಿ ಉಪ ಪ್ರಧಾನಿಗಳಂಥ ಬಾಬು ಜಗಜೀವನ್ ಅವರ ಪ್ರತಿಮೆನೂ ಸಹ ನಾನೇ ಕೊಡಿಸ್ತೇನೆ ಅಂತೇಳಿ ಇಡೀ ಜಿಲ್ಲೆಯ ಹೋರಾಟಗಾರರ ಸಮ್ಮುಖದಲ್ಲಿ ಇವತ್ತು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ಸಹ ನಡೆಸ್ತಾರೆ ಅವರು, ಅದನ್ನು ಮಾಡಿಕೊಡ್ತಾರೆ. ಆ ನಂಬಿಕೆ ನಮ್ಮೆಲ್ಲರಿಗೂ ಇದೆ. ಯಾವತ್ತೂ ಅವರು ಮಾತು ತಪ್ಪರಲ್ಲ, ನುಡಿದಂತೆ ಸತ್ಯವನ್ನೇ ನಡೀತಕ್ಕಂಥ ಏಕೈಕ ವ್ಯಕ್ತಿ ಜಿ ಪರಮೇಶ್ವರ್ ಸಾಹೇಬರು. ಅದನ್ನು ನಡೆಸ್ಕೊಡ್ತಾರೆ ಅನ್ನೋದನ್ನು ನಿಮಗೆ ಈ ಮುಖಾಂತರ ರೇಡಿಯೋ ಸಿದ್ಧಾರ್ಥ್ ಕೇಳುಗರಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಡಾಕ್ಟರ್ ಜಿ ಪರಮೇಶ್ ಅವರು ಏನು ಪ್ರತಿಮೆಯನ್ನು ಮಹಾನಗರ ಪಾಲಿಕೆ ಮುಂದೆ ಪ್ರತಿಷ್ಠಾಪನೆ ಮಾಡಿದರೆ, ಆ ಪ್ರತಿಮೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಕಾಣ್ತಾರೆ ಇಡೀ ನಾಡಿನ ಜನ, ತುಮಕೂರು ಜಿಲ್ಲೆಯ ಜನ, ತುಮಕೂರು ನಗರದ ಜನ. ಅಲ್ಲಿ ಪ್ರತಿಮೆಯನ್ನು ಯಾರಾದ್ರೂ ಎಲ್ಲ ಹೋರಾಟಗಾರರು ಅಲ್ಲಿ ಬಂದು ಹೋರಾಟ ಮಾಡ್ಬೇಕಾದ್ರೆ ಒಂದು ಹಾರ ಹಾಕಬೇಕಾದ್ರೆ, ಆ ಪ್ರತಿಮೆಗೆ ಗೌರವ ಸಲ್ಲಿಸ್ಬೇಕಾದ್ರೆ ಅಲ್ಲಿ ಪ್ರಪ್ರಥಮ ನೆನೆಯೋದಂತಂದರೆ ಈ ಪ್ರತಿಮೆಯನ್ನು ಕೊಡುಗೆಯಾಗಿ ಕೊಟ್ಟು ತುಮಕೂರು ನಗರದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರನ್ನ ಆ ಪ್ರತಿಮೆ ರೂಪದಲ್ಲಿ ಎಲ್ಲ ನಾಡಿನ ಜಿಲ್ಲೆಯ ನಗರದ ಜನರು ನೋಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಸ್ಮಾರ್ಟ್ ಸಿಟಿ ಅವ್ರು ಏನು ತಗೊಂಡಿದ್ದಾರೆ, ಆ ಬಿಲ್ಡಿಂಗನ್ನು ಬಿಡಿಸ್ಕೊಳ್ಳೋದ್ರ ಮೂಲಕ, ಅಂದರೆ ಅಲ್ಲಿ ಈಗೇನು ಸ್ಮಾರ್ಟ್ ಸಿಟಿ ಕಚೇರಿ ಇದೆ, MLA ಅವರ ಕಚೇರಿ ಇದೆ, ಅದನ್ನು ಪಕ್ಕಕ್ಕೆ ಇನ್ನೂ ಸಾಕಷ್ಟು ಸ್ಥಳಾವಕಾಶ ಇದೆ. ಹಾಗಾಗಿ ಅದನ್ನು ಬದಲಾವಣೆ ಮಾಡೋದ್ರ ಮೂಲಕ ಆ ಬಿಲ್ಡಿಂಗ್ ಅನ್ನೋದು ಪುರಾತತ್ವ ಕಾಲದ ಬಿಲ್ಡಿಂಗು ಉಳ್ಕೊಳತ್ತೆ, ಪುರಾತತ್ವ ಕಾಲದ ಆಶಯನ ಉಳ್ಕೊಂತವೆ, ಪುರಾತತ್ವ ಕಾಲದ ಒಂದು ಪಳೆಯುಳಿಕೆಯನ್ನು ಉಳ್ಕೊಂಡಂಗೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಾನಂತಂದ್ರೆ ಈ ರೇಡಿಯೋ ಮೂಲಕ ನಾನು ಒತ್ತಾಯ ಮಾಡೋದೇನಂತಂತಂದರೆ ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರಿಗೆ ತಾವು ದಯವಿಟ್ಟು ಅಲ್ಲಿ ಸ್ಮಾರ್ಟ್ ಸಿಟಿ ಏನಿದೆ ಅಲ್ಲಿ ನಡೀತಕ್ಕಂಥ ಕಾರ್ಯವೈಖರಿನ ಬೇರೆಯ ಪಕ್ಕದ ಬಿಲ್ಡಿಂಗ್ಗಳಿಗೆ ವರ್ಗಾವಣೆ ಮಾಡೋದ್ರ ಮೂಲಕ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರು, ಬಾಬು ಜಗಜೀವನ್ ರಾಮ್ ಅವರ ಜೀವನ ಚರಿತ್ರೆಗಳು, ಅವರ ಸಾಧನೆಗಳು, ಅವರ ಹೋರಾಟಗಳು, ಅವರು ನಡೆದು ಬಂದ ದಾರಿ, ಅವರ ಆದರ್ಶಗಳ ಫೋಟೋಗ್ರಾಫಿಗಳು, ಪುಸ್ತಕಗಳು, ಅದು ಒಂದು ಲೈಬ್ರರಿಯಾಗಿ ರೂಪುಗೊಳ್ಬೇಕು. ಪಕ್ಕದಲ್ಲೇ ನಗರ ಲೈಬ್ರರಿ ಇದೆ, ಕೇಳ್ಬೋದು, ಪಕ್ಕದಲ್ಲೇ ಲೈಬ್ರರಿ ಐತಿ ಇಲ್ಲಿ ಯಾಕೆ ಅಂತಂದರೆ ಪ್ರತಿಮೆ ಇರೋದ್ರಿಂದ ಅಷ್ಟಿಷ್ಟಕ್ಕೆ ಅದಕ್ಕೊಂದು ಶಕ್ತಿ ಕೊಟ್ಟಂಗೆ ಆಗ್ತತೆ. ಪಕ್ಕದಲ್ಲೇ ಇದ್ದರೆ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಗಣ್ಯ ವ್ಯಕ್ತಿಗಳಾಗಿರ್ಬೋದು, ರಾಜಕೀಯ ಮುಖಂಡರುಗಳಾಗಿರ್ಬೋದು, ಸಾಕಷ್ಟು ವಿಚಾರ ಅಂದರೆ ಎಷ್ಟೋ ಸ್ವಾಮೀಜಿಗಳಿಗೆ ಅಂಬೇಡ್ಕರ್ ಜಗಜೀವನ್ ರಾಮ್ ಬಗ್ಗೆ ಗೊತ್ತಿಲ್ಲ. 100ಕ್ಕೆ 75 ಭಾಗ ಹೋರಾಟಗಾರರಿಗೆ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ ಬಗ್ಗೆ ಗೊತ್ತಿಲ್ಲ, ಶಿಕ್ಷಕರಿಗೆ ಗೊತ್ತಿಲ್ಲ, ಹೋರಾಟಗಾರರಿಗೆ 90% ಬಾಬು ಅಂಬೇಡ್ಕರ್ ಬಗ್ಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಎಲ್ಲ ಒಂದು ಕಡೆ ಕೂತ್ಕೊಂಡು ಅಂಬೇಡ್ಕರ್ ಅವರ ಪ್ರತಿಮೆ ನೋಡೋದ್ರ ಮೂಲಕ ಅಲ್ಲಿ ಅವರ ಆದರ್ಶಗಳು ನೋಡೋದ್ರ ಮೂಲಕ ಅವ್ರ ವಿಚಾರ ತಿಳ್ಕೊಂಡು ವಿನಿಮಯ ಮಾಡ್ಕೊಳ್ಳೋದು ಇಂದಿನ ಪೀಳಿಗೆಗೆ, ಮಕ್ಕಳಿಗೆ ಅವ್ರು ಹೋರಾಟ ಮಾಡೋದ್ರ ಮೂಲಕ ಅಲ್ಲಿ ಎಲ್ಲ ಹೋರಾಟದ ದಾರಿಯಲ್ಲಿ ಅವರಿಗೆ ಮಾರ್ಗದರ್ಶಕರಾಗ್ತಾರೆ ಮತ್ತು ವಿಚಾರ ತಿಳ್ಕೊಂಡಂಗೆ ಆಗ್ತತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆ ಬಿಲ್ಡಿಂಗನ್ನು ತತ್ಕ್ಷಣ ಮುಂದಿನ ದಿನಗಳಲ್ಲಿ ಅದನ್ನು ವರ್ಗಾವಣೆ ಮಾಡೋದ್ರ ಮೂಲಕ ಬಿಲ್ಡಿಂಗ್ ತಗೊಂಡು ಅದನ್ನು ಪುರಾತತ್ವ ಒಂದು ಬಿಲ್ಡಿಂಗಾಗಿ ಉಳಿಸಿ ಅದನ್ನು ಇನ್ನೂ ಆ ಬಿಲ್ಡಿಂಗ್ನ ಉನ್ನತೀಕರಣಗೊಳಿಸಿ ಚೆನ್ನಾಗಿ ಇನ್ನೂ ಆದರ್ಶಗೊಳಿಸೋದ್ರ ಮೂಲಕ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಆ ಬಿಲ್ಡಿಂಗನ್ನು ತಗೊಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಏನು ಇವತ್ತು ರೇಡಿಯೋ ಸಿದ್ಧಾರ್ಥ ನಮ್ಮನ್ನು ಕರೆಸಿ ಇಲ್ಲಿ ಈ ವಿಚಾರನ ಹೇಳೋದಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ.